ಅಂಬಿಗ ಬೆಸ್ತ ಜಿಲ್ಲಾ ಸಂಘದ ಅಧ್ಯಕ್ಷನಾಗಿ ಎಲ್ಲ ತಾಲೂಕಾ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು ಇವತ್ತಿನ ದಿವಸ ಪತ್ರಿಕಾ ಹೇಳಿಕೆಯನ್ನು ಕೊಡ್ತಾ ಇದ್ವಿ. ಮೊನ್ನೆ ದಿನ ಒಂದು ಪತ್ರಿಕಾ ಪ್ರಕಟಣೆಯಲ್ಲಿ ಏಳನೇ ತಾರೀಕಿನ ದಿವಸ ಶ್ರೀ ನಿಶಣ್ಣ ಅಂಬಿಗರ ಚೌಡಯ್ಯನವರ ಐಕ್ಯ ಮಂಟಪದ ಹತ್ರ ಏಳನೇ ತಾರೀಕಿನ ದಿವಸ ಸಭೆಯನ್ನ ಮಾಡ್ತೀವಿ. ಆ ಸಭೆಗೆ ಸಾಕಷ್ಟು ಮಠಾಧೀಶರು ಬರ್ತಾರೆ. ಮಠಾಧೀಶರ ಜೊತೆಗೆ ಎಲ್ಲ ಜಿಲ್ಲಾ ಸಂಘದ, ರಾಜ್ಯ ಸಂಘದ ಪದಾಧಿಕಾರಿಗಳು, ಜಿಲ್ಲಾ ಸಂಘದ, ತಾಲೂಕು ಸಂಘದ ಪದಾಧಿಕಾರಿಗಳು, ಪ್ರಮುಖದ ಮುಖಂಡರು ಕೂಡ ಬರ್ತಾರೆ ಅಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಆ ವಿಚಾರವನ್ನ ನಾವು ಬಹಳಷ್ಟು ಖಂಡಿಸ್ತೇವೆ. ಯಾಕಂದ್ರೆ ಪಕ್ಕದಲ್ಲೇ ಇರುವಂತ ಶ್ರೀಮಠ, ಶ್ರೀ ರಾಜ್ಯಕ್ಕೆ ಈ ದೇಶಕ್ಕೆ ಒಂದೇ ಮಠ, ಅದು ಶ್ರೀ ನಿಶಣ್ಣ ಅಂಬಿಗರ ಚೌಡಯ್ಯನವರ ಗುರುಪೀಠ ನರಸೀಪುರದಲ್ಲಿರುವಂಥದ್ದು. ಅಲ್ಲಿ ಪರಮ ಪೂಜ್ಯರ ನೇತೃತ್ವದಲ್ಲಿ ನಾವೆಲ್ಲರೂ ಕೆಲಸವನ್ನು ಮಾಡ್ತಾ ಇದ್ದೀವಿ. ಈ ರಾಜ್ಯದಲ್ಲಿ ಈ ಸಮಾಜಕ್ಕೆ ಒಂದೇ ಪೀಠ ಇರುವಂಥದ್ದು ಅದು ಅಂಬಿಗರ ಚೌಡಯ್ಯನವರ ಗುರುಪೀಠ. ಅದು ಗುರುಗಳು ಶಾಂತ ಭೀಷ್ಮ ಚೌಡಯ್ಯ ಮಹಾಸ್ವಾಮಿಗಳು. ಹಾಗಾಗಿ ಆ ಗುರುಗಳ ಕೂಡ ಗಮನದಲ್ಲಿಲ್ಲ, ಮಠದ ಕೂಡ ಗಮನದಲ್ಲಿಲ್ಲ ಮಾಡುವಂಥ ಕಾರ್ಯಕ್ರಮ. ಜಿಲ್ಲಾ ಸಂಘ, ತಾಲೂಕು ಸಂಘ ಹಾಗೂ ರಾಜ್ಯ ಸಂಘದ ಯಾವುದೇ ಅಧ್ಯಕ್ಷರು, ಪದಾಧಿಕಾರಿಗಳು ಕೂಡ ಗಮನವಿಲ್ಲದೆ ಪ್ರೆಸ್ ಮೀಟ್ ಅನ್ನ ಮಾಡಿದ್ದಾರೆ ಕೇವಲ ಕೆಲವು ಜನ. ಆ ವಿಚಾರವನ್ನ ನಾವು ಬಹಳಷ್ಟವಾಗಿ ಖಂಡಿಸ್ತೇವೆ. ಆ ಕಾರ್ಯಕ್ರಮಕ್ಕೂ ಕೂಡ ನಾವು ಯಾರು ಕೂಡ ಸಮಾಜದವರು ಕೂಡ ಹಾಜರಾಗಬಾರ್ದು, ಕೂಡ ನಾವು ಕೂಡ ಹಾಜರಾಗೋಲ್ಲ ಅಂತ ಪತ್ರಿಕೆ ಮುಖಾಂತರ ಹೇಳಿಕ್ಕೆ ಇಚ್ಛೆ ಪಡ್ತೇನೆ. ವಿಶೇಷವಾಗಿ ಮೂವತ್ತೆರಡು ಕೋಟಿ ರೂಪಾಯಿ ವಿಚಾರವನ್ನ ಸಾಕಷ್ಟು ಬಾರಿ ಆ ವಿಷಯಗಳನ್ನ ಬಹಳಷ್ಟು ರಾಜ್ಯದಲ್ಲಿ ಹಾಗೂ ಜಿಲ್ಲೆಯಲ್ಲಿ ಚರ್ಚೆ ಮಾಡ್ತಾ ಇರ್ತಾರೆ. ಆ ಮೂವತ್ತೆರಡು ಕೋಟಿಯ ಅಭಿವೃದ್ಧಿಗೂ ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯನ ಗುರುಪೀಠಕ್ಕೂ ಯಾವುದೇ ರೀತಿಯ ಸಂಬಂಧಗಳು ಇಲ್ಲ ಅಂತ ಬಹಳ ಸ್ಪಷ್ಟವಾಗಿ ಹೇಳಿಕೆ ಇಚ್ಛೆ ಪಡ್ತೇನೆ. ಆ ಮೂವತ್ತೆರಡು ಕೋಟಿ ರೂಪಾಯಿ ಬಂದಿರೋದು ಗದ್ದಿಗೆ ಅಭಿವೃದ್ಧಿಗೋಸ್ಕರವಂತಲ್ಲ, ಶ್ರೀ ಅಂಬಿಗರ ಚೌಡಯ್ಯನ ಐಕ್ಯ ಮಂಟಪದ ಹತ್ತಿರ ಒಂದು ಸಂಸ್ಥೆ, ಒಂದು ಸಂಘದ ಹೆಸರಿನಲ್ಲಿ ಹಣ ರಿಲೀಸ್ ಆಗಿತ್ತು. ಅವರು ಒಂದು ಎಕರೆ ಭೂಮಿಯನ್ನ ಜಗವನ್ನ ತೆಗೆದುಕೊಂಡು ಆ ಅಭಿವೃದ್ಧಿ ಕೆಲಸಗಳನ್ನ ಅಲ್ಲಿ ಮಾಡಿದ್ದಾರೆ. ಅದಕ್ಕೂ ಮಠಕ್ಕೂ ಯಾವುದೇ ರೀತಿಯ ಸಂಬಂಧಗಳಿಲ್ಲ. ಆ ಹಣನೂ ಕೂಡ ಶ್ರೀಮಠಕ್ಕೆ ಬಂದಿರುವುದಿಲ್ಲ ಅಂತ ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಹಾಗಾಗಿ ಮಠಕ್ಕೆ ಸಮಾಜದ ಕೆಲವೊಬ್ಬರು ಕಿಡಿಗೇಡಿಗಳು ಹೆಸರು ಕೆಡಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಜಿಲ್ಲೆಯಲ್ಲಿರುವಂತಹ ಜಿಲ್ಲಾ ಸಂಘದ ಎಲ್ಲ ಪದಾಧಿಕಾರಿಗಳಾಗಿರ್ಬೋದು, ಶ್ರೀಮಠದ ಗುರುಗಳ ಆಶೀರ್ವಾದದೊಂದಿಗೆ ಇವತ್ತು ಈ ಸಭೆಯನ್ನ ನಾವು ನಡೆಸ್ತಾ ಇದ್ದೇವೆ. ಹಾಗಾಗಿ ಬಹಳ ಸ್ಪಷ್ಟವಾಗಿ ಹೇಳ್ತೇವೆ, ನಮಗಿರೋದು ರಾಜ್ಯದಲ್ಲಿ ಅಂಬಿಗರ ಸಮಾಜಕ್ಕೆ, ಕೂಲಿ ಸಮಾಜಕ್ಕೆ, ಬೆಸ್ತ ಸಮಾಜಕ್ಕೆ, ಸುಣಗಾರ ಸಮಾಜಕ್ಕೆ, ಮೊಗವೀರ, ಕೂಲಿ, ಕಬ್ಬಲಿಗ ಹತ್ತು ಹಲವಾರು ಮೂವತ್ತು ಆರು ಪರ್ಯಾಯ ಪದಗಳಿಗೆ ಕೇವಲ ಒಂದೇ ಮಠ ಇರುವುದು, ಅದು ಅಂಬಿಗರ ಚೌಡಯ್ಯನವರ ಗುರುಪೀಠ. ನಮ್ಮ ಗುರುಗಳು ಶಾಂತಬೀಷ್ಮ ಚೌಡಯ್ಯ ಮಹಾಸ್ವಾಮಿಗಳು. ಇದು ಪ್ರತಿ ವರ್ಷ ಇದೇ ಸಂದರ್ಭದಲ್ಲಿ ಈ ವಿಷಯಗಳು ಉದ್ಭವಿಸ್ತವೆ. ಯಾಕಂದ್ರೆ ಕೇವಲ ಹದಿಮೂರು ವರ್ಷಗಳಲ್ಲಿ ಶ್ರೀಮಠ ಅಂಬಿಗರ ಚೌಡಯ್ಯನವರ ಮಠ ಹುಟ್ಟಿ ಕೇವಲ ಹದಿಮೂರು ವರ್ಷದಲ್ಲಿ ಇಡೀ ದೇಶವೇ ರಾಜ್ಯವೇ ಈ ಕಡೆ ಮಖ ಮಾಡಿ ನೋಡುವಂತ ಸಂದರ್ಭದಲ್ಲಿ ಬಹಳಷ್ಟು ಜನಕ್ಕೆ ಅತೃಪ್ತಿ ಆಗ್ತಾ ಇದೆ. ಏನ್ ಈ ಸಮಾಜ ಬಹಳ ಸಂಘಟಿತರಾಗಿದ್ದಾರೆ, ಈ ಸಮಾಜದ ಗುರುಗಳು ಇಡೀ ರಾಜ್ಯವನ್ನು ಸುತ್ತಾಡಿ ಸಮಾಜವನ್ನ ಸಂಘಟಿತರಾಗಿ ಮಾಡ್ತಾ ಇದ್ದಾರೆ. ಇವರ ಪ್ರತಿ ವರ್ಷ ಜನವರಿ ಹದಿನಾಲ್ಕನೇ ತಾರೀಕು ನಡೆಯುವಂತ ಅಂಬಿಗರ ಚೌಡಯ್ಯನ ಜಾತ್ರಾ ಮಹೋತ್ಸವ, ರಥ ಮಹೋತ್ಸವ, ಈ ಕಾರ್ಯಕ್ರಮಗಳಿಗೆ ರಾಜ್ಯದ ಗಣ್ಯ ವ್ಯಕ್ತಿಗಳಾದಂತ ಮುಖ್ಯಮಂತ್ರಿಗಳು, ಸಂಸದರು, ಸಚಿವರು, ಸಾಕಷ್ಟು ಗಣ್ಯ ವ್ಯಕ್ತಿಗಳು ಬರುವ ಕಾರ್ಯಕ್ರಮ ಇರೋದ್ರಿಂದ ಈ ಕಾರ್ಯಕ್ರಮವನ್ನ ಕೆಡಿಸ್ಬೇಕನ್ನಂತ ದೃಷ್ಟಿಯನ್ನ ಇಟ್ಟುಕೊಂಡು ಕೆಲವೊಂದು ಕಿಡಿಗೇಡಿಗಳು ಈ ಕೃತ್ಯವನ್ನ ಎಸಗ್ತಾ ಇದ್ದಾರೆ. ಅವರು ಪ್ರೆಸ್ ಮೀಟ್ ಮಾಡಿರೋದಿಲ್ಲ ಅಂದ್ರೆ ಒಂದು ಕಲ್ಬುರ್ಗಿ ಕುಕನೂರು ಅನ್ನುವಂತ ಒಂದು ಗ್ರಾಮದಲ್ಲಿ, ಕೊಪ್ಪಳ ಜಿಲ್ಲಾ ಯಲಬುರ್ಗಾ ತಾಲೂಕಿನ ಕುಕನೂರು ಅನ್ನೋ ಒಂದು ಗ್ರಾಮದಲ್ಲಿ ಕೂತ್ಕೊಂಡು ಎಲ್ಲೇ ಒಂದು ನಾಲ್ಕು ಜನ ಸೇರಿ ಪ್ರೆಸ್ ಮೀಟ್ ಅನ್ನ ಮಾಡ್ತಾರೆ. ಆ ವಿಚಾರವಾಗಿ ಅವರನ್ನ ನಾವು ಬಹಳಷ್ಟು ಖಂಡಿಸ್ತೇವೆ. ಈ ವಿಚಾರವನ್ನ ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೂ ಕೂಡ ತರ್ತೇವೆ. ಈ ಸಮಾಜ ಬಹಳಷ್ಟು ಹಿಂದುಳಿದ ಸಮಾಜವಾಗಿದ್ದು ಇತ್ತಿನ ದಿನಗಳಲ್ಲಿ ಮುಖ್ಯವಾಹಿನಿಗೆ ತರುವಂತಹ ಪ್ರಾಮಾಣಿಕ ಪ್ರಯತ್ನವನ್ನ ಸಮಾಜದ ಗುರುಗಳು, ಪತ್ರಿಕಾ ಮಾಧ್ಯಮದ ಎಲ್ಲ ಸನ್ಮಿತ್ರರು ಸಾಕಷ್ಟು ನಮಗೆ ಸಹಾಯ ಸಹಕಾರವನ್ನ ಮಾಡಿದ್ರು. ಈ ವಿಚಾರವಾಗಿ ಯಾವುದೇ ತರದ ಅಹಿತಕರ ಘಟನೆಗಳು ಆ ಸಂದರ್ಭದಲ್ಲಿ ಅಲ್ಲಿ ನಡಿಬಾರದು, ಅದಕ್ಕೆ ಜಿಲ್ಲಾ ಆಡಳಿತ ಕೂಡ ಅನುಮತಿಯನ್ನ ನೀಡಬಾರದು ಅನ್ನೋ ವಿಚಾರವನ್ನ ಇಟ್ಟುಕೊಂಡು ಅಂತ ಪರಿಸ್ಥಿತಿಗಳೇನಾದ್ರೂ ನಡೆದಲ್ಲಿ ಐಕ್ಯ ಮಂಟಪ ನಮ್ಮ ಹಕ್ಕು, ಗಂಗಾಮತ ಸಮಾಜದವರ ನಮ್ಮ ಗುರು ನಮ್ಮ ಹಕ್ಕು. ಬೇರೊಬ್ಬರ ಅಲ್ಲಿ ಯಾರಾದರೂ ಅಭಿವೃದ್ಧಿ ಕೆಲಸಗಳನ್ನು ಮಾಡ್ತೀನಿ ಅಂತಂದ್ರೆ ನಾವು ಸ್ವಾಗತವನ್ನು ಮಾಡ್ತೇವೆ. ಆದ್ರೆ ಅವರು ಶ್ರೀಪೀಠದ ಅಡಿಯಲ್ಲಿ ಬರಬೇಕು. ಈ ಜಿಲ್ಲಾ ಸಂಘ ಹಾಗೂ ತಾಲೂಕು ಸಂಘದ ಪ್ರಮುಖರನ್ನ, ಈ ತಾಲೂಕಿನ ಜಿಲ್ಲೆಯ ಗಣ್ಯ ವ್ಯಕ್ತಿಗಳನ್ನ ಕರ್ಕೊಂಡು ನಾವು ಅಭಿವೃದ್ಧಿ ಕೆಲಸಗಳನ್ನು ಏನಾದರೂ ಮಾಡ್ತೇನೆ ಅಂದ್ರೆ ನೀವು ಕೈ ಜೋಡಿಸಿ ನಾವು ಕೆಲಸವನ್ನು ಮಾಡ್ಲಿಕ್ಕೆ ನಾವು ತಯಾರಿದ್ದೀವಿ. ಆದ್ರೆ ಶ್ರೀಮಠದ ವಿರುದ್ಧವಾಗಿ, ಈ ಜಿಲ್ಲಾ ಸಂಘದ ವಿರುದ್ಧವಾಗಿ ರಾಜ್ಯ ಸಂಘವನ್ನ ವಿರೋಧಿಸಿ ನೀವೇನಾದ್ರೂ ಕೆಲಸವನ್ನು ಮಾಡಿದ್ರೆ ನಾವು ಯಾವುದೇ ರೀತಿಯ ಸುಮ್ಮನೆ ಕೂಡುವಂತ ಕೆಲಸವನ್ನು ಮಾಡೋದಿಲ್ಲ. ನಾವು ಬಹಳಷ್ಟು ಘೋರವಾಗಿ ಖಂಡಿಸ್ತೇವೆ. ಅಂತ ಸಂದರ್ಭಗಳು ಕೂಡ ಬಂದ್ರೆ ಜೀವಹಾನಿಗಳು ಆಗುವಂತ ಘಟನೆಗಳು ಕೂಡ ನಡೆಯಬಹುದು. ಈ ಮುನ್ನೆಚ್ಚರಿಕಾ ಕ್ರಮವಾಗಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಈ ಮನವಿಯನ್ನ ಮಾಡ್ತಾ ಇದ್ದೀವಿ. ಅಲ್ಲಿ ಯಾವುದೇ ಸಭೆ ಸಮಾರಂಭಗಳನ್ನ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಡ್ಬಾರ್ದು ಅಂತ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಕೊಡ್ತಾ ಇದ್ದೀವಿ. ಈ ಮುಖಾಂತರ ಪತ್ರಿಕಾ ಮಾಧ್ಯಮದ, ಎಲೆಕ್ಟ್ರಾನಿಕ್ ಮಾಧ್ಯಮದ ಸ್ನೇಹಿತರು ಕೂಡ ಈ ವಿಷಯವನ್ನ ತಿಳಿಸಲಿಕ್ಕೆ ಇಚ್ಛೆ ಪಡ್ತೇವೆ. ನನಗೆ ಮಾತನಾಡಲಿಕ್ಕೆ ಅವಕಾಶವನ್ನ ಮಾಡಿಕೊಟ್ಟಂತ ಎಲ್ಲ ನನ್ನ ಜಿಲ್ಲಾ ತಾಲೂಕಾ ಕಮಿಟಿಯ ಎಲ್ಲ ಗೌರವಾನ್ವಿತ ಸದಸ್ಯರಿಗೆ, ನಮ್ಮ ಹಿರಿಯರಿಗೆ, ಪತ್ರಿಕಾ ಮಾಧ್ಯಮದ ಮಿತ್ರರಿಗೆ.